ನಮ್ಮನ್ನು ಬಿಟ್ಟು ಅಗಲಿದ ವೀರಯೋಧ ಉಪೇಂದ್ರ ಸೋಮಪ್ಪ ರಾಠೋಡ್ ಇವರು ಚಿಕ್ಕ ವಯಸ್ಸಿನಲ್ಲೇ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥ ನಮ್ಮ ಹೆಮ್ಮೆಯ ಸೈನಿಕ ಇವತ್ತು ಮರಳಿ ಸ್ವಗ್ರಾಮಕ್ಕೆ ಎದೆಯ ಮೇಲೆ ಧ್ವಜವನ್ನು ಹೊತ್ತಿಕೊಂಡು ಬಂದರು. ಇವರು ಕೇವಲ ಇಪ್ಪತ್ತು ನಾಲ್ಕನೇ ವಯಸ್ಸಿನಲ್ಲೇ ಎಸ್ ಎಸ್ ಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬ್ಯಾಚಿನಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ಗೆ ಸೆಲೆಕ್ಟ್ ಆಗಿರ್ತಕ್ಕಂಥ ಪ್ಯಾರಾಮಿಲಿಟರಿ ಅರೆಸೇನಾ ಪಡೆಯಲ್ಲಿ ಆಸಾಮ್ ರೈಫಲ್ಸ್ ಎಂಬ ಫೋರ್ಸಸ್ಗೆ ಜಾಯ್ನ್ ಆಗಿರ್ತಕ್ಕಂಥ ಉಪೇಂದ್ರ ಸೋಮಪ್ಪ ರಾಠೋಡ್ ಅವರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ನಮ್ಮ ವೀರ ಯೋಧನ ಅಂತ್ಯಕ್ರಿಯೆಗೆ ಹರಿದು ಬಂದಿರತಕ್ಕಂಥ ಎಲ್ಲ ಜನರು ನಮ್ಮ ಉಪೇಂದ್ರನಿಗೆ ಇವತ್ತು ಬಹಳ ನಮಗೆಲ್ಲರಿಗೂ ಕೂಡ ನಮ್ಮ ಜೊತೆಯಾಗಿ ಇರ್ತಿರ್ತಕ್ಕಂಥ ಉಪೇಂದ್ರನು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದನು. ಇವರು ಚಿಕ್ಕ ವಯಸ್ಸಿನಲ್ಲೇ ತನ್ನ ತಂದೆಯನ್ನು ಕಳೆದುಕೊಂಡಿರ್ತಕ್ಕಂಥ ಉಪೇಂದ್ರ ಅವರಿಗೆ ಕಷ್ಟದಲ್ಲಿ ಬೆಳೆದು ತನ್ನ ತಾಯಿಯ ಜೊತೆಗೆ ಅವರ ಸ್ವಂತ ತಂಗಿ ಆಗಿರ್ತಕ್ಕಂಥ ಸಹೋದರಿ ಕೂಡ ಸಾಕಿ ಸಲುಹಿ, ನಾನು ಇರೋವನು ಒಬ್ಬನೇ ಮಗ ಮನೆಗೆ, ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು, ಸಾಧನೆಯನ್ನು ಮಾಡಿ ನನ್ನ ತಂದೆ ಮತ್ತು ನನ್ನ ತೀರ್ಕೊಂಡಿರುವಾಗೆ ನನ್ನ ತಾಯಿಯನ್ನು ಮತ್ತು ನನ್ನ ತಂಗಿಯನ್ನು ಹೇಗಾದರೂ ಚೆನ್ನಾಗಿ ನಾನು ಸಾಕಬೇಕು, ಚೆನ್ನಾಗಿ ನೋಡ್ಕೋಬೇಕಂತ ಕನಸನ್ನು ಹೊತ್ತಿರ್ತಕ್ಕಂಥ ಉಪೇಂದ್ರ ಇವತ್ತು ಅವನು ಯಾವುದೇ ಒಂದು ಹುದ್ದೆಗೆ ಸೇರಬಹುದಿತ್ತು, ಆದರೆ ನಾನು ಹೋದರೆ ಒಂದು ಇಂಡಿಯನ್ ಆರ್ಮಿಗೆ ಹೋಗಬೇಕು, ನಾನು ದೇಶ ಸೇವೆಯನ್ನು ಮಾಡಲೇಬೇಕು ಅಂತ ಕನಸು ಹೊತ್ತಿಕೊಂಡು ಇವರಿಗೆ ಹಿಂದೆ ಸಾಕಷ್ಟು ಜಾಬ್ಗಳು ಪ್ರಯತ್ನವನ್ನು ಮಾಡ್ತಾಯಿದ್ರು, ಬಟ್ ಅದ್ರ ಮೇಲೆ ಡ್ರೀಮ್ ಇರಲಿಲ್ಲ.
ಉಪೇಂದ್ರ ತಮ್ಮ ಹೆಮ್ಮೆಯ ಸೈನಿಕನ ಬದುಕಿಗೆ ಗೌರವ ಗೌರವಿಸುವುದರ ಅಥವಾ ಒಂದು ಕುಟುಂಬಕ್ಕೆ ಉದ್ಧಾರ ಆಗೈತೆ ಅಂದ್ರೆ ಚಪ್ಪಾಳೆ ಬಯಸ್ತೀನಿ. ಅದು ಇಡೀ ನಮ್ಮ ಪಾರ್ಟಿಗೆ ಅಲ್ಲ, ಇಡೀ ನಮ್ಮ ದೇಶಕ್ಕೇನೆ ಒಂದು ದೊಡ್ಡ ಆಸ್ತಿಯನ್ನು ಕಳ್ಕೊಂಡಿರುವಂತದ್ದು ಚಪ್ಪಾಳೆ. ನೆಕ್ಸ್ಟ್ ಬಾದಾಮಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಅಸಿಸ್ಟೆಂಟ್ ಕಮಿಷನರ್. ತದನಂತರ ಬಾದಾಮಿ ತಾಲೂಕಿನ ತಹಸೀಲ್ದಾರ್ ಸಾಹೇಬರು ಕೂಡ ರೀತ್ ಮೂಲಕ ಸೈನಿಕನಿಗೆ ಗೌರವ ಸಲ್ಲಿಸ್ತಾ ಇದ್ದಾರೆ.
ಸೊ ಆದರೆ ಇವತ್ತು ಉಪೇಂದ್ರನು.
ನಂತರ ಬಾಗಲಕೋಟೆ ಜಿಲ್ಲೆಯ ಬಿಟಿಒ ಇದೇ ಊರಿನ ಕೆ ಕೆ ಲಮಾಣಿ ಸಾಹೇಬರು ಕೂಡ ರೀತ್ ಮೂಲಕ ಗೌರವ ಸಲ್ಲಿಸ್ತಾ ಇದ್ದಾರೆ.
ಇವರು ಒಂದು ಚಿಕ್ಕ ಹಳ್ಳಿಯ ಗ್ರಾಮದಲ್ಲಿ ಒಂದು ಕನ್ನಡ ಮಾಧ್ಯಮದಲ್ಲಿ ಎಜುಕೇಷನನ್ನು ಮುಗಿಸ್ಕೊಂಡು ಒಂದು ಭಾರತೀಯ ಸೇನೆಯನ್ನು ಸೇರಬೇಕು ನಾನು.
ನಂತರ
ಸೊ ನಾನು ಒಂದು ಹಳ್ಳಿಯಲ್ಲೇ ಜೀವನವನ್ನು ನಡೆಸಿ ನಾನು ಬೇರೆ ಊರಿಗೆ ನನ್ನ ಶಿಕ್ಷಣವನ್ನು ಮುಗಿಸೋಕ್ಕೆ ಹೋದರೆ ನನ್ನ ತಾಯಿ ಮತ್ತು ನನ್ನ ತಂಗಿಯನ್ನು ನೋಡಿಕೊಳ್ಳಲು ಯಾರೂ ಇರುವುದಿಲ್ಲ ಎಂಬ ಒಂದು ಭಾವನೆಯಿಂದ ಉಪೇಂದ್ರನು ತನ್ನ ಹಳ್ಳಿಯಲ್ಲೇ ಅವನು ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡು ಒಂದು ಜೀವನವನ್ನು ಕಟ್ಟುತ್ತಿದ್ದನು.
ಇದೇ ಸಿ ಕೆ ಸಾಹೇಬರು ಕರಿಯಪ್ಪ ಬನ್ನಿ ಅವರು ಕೂಡ ರೀತ್ ಮೂಲಕ ಸೈನಿಕನಿಗೆ ಗೌರವಪೂರ್ವಕ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದಾರೆ. ತದನಂತರ ಶ್ರೀ ಬಸವಪ್ರಭು ಸರ್ನಾರ್ದವರು ಕೆಪಿಸಿಸಿ
ಆದರೆ ಮನೆಯ ಜವಾಬ್ದಾರಿಗಳನ್ನು ಹೊತ್ತಿಕೊಂಡು ನನ್ನ ತಂದೆ ಇರಲಾರದ ಕಾರಣಕ್ಕೋಸ್ಕರ ನನ್ನ ತಾಯಿಯನ್ನು ಮತ್ತು ನನ್ನ ತಂಗಿಗೆ ಯಾವತ್ತೂ ದುಃಖವನ್ನು ಬರಬಾರದೆಂದು ತಾನು ನೋಡಿಕೊಳ್ಳುತ್ತಿದ್ದನು.
ಸಿಪಿಐ ಸಾಹೇಬರು ಬಾಗಲಕೋಟೆ ಘಟಕದ ಅಧ್ಯಕ್ಷರು ಕೂಡ ರೀತ್ ಮೂಲಕ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ತದನಂತರ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ರಾಮದುರ್ಗ ಘಟಕದ ಅಧ್ಯಕ್ಷರು ಕೂಡ ಇರಿಸಬೇಕು.
ಆದರೆ ಅವರ ತಂದೆ ಇರಲಾರದಕ್ಕೋಸ್ಕರ ನನ್ನ ತಂದೆ ಇಲ್ಲ, ತಂದೆ ಇಲ್ಲ ಅಂತೇಳಿಗೆಸಿಂದ ನನ್ನ ತಾಯಿ ಮತ್ತು ನನ್ನ ತಂಗಿ ಯಾವತ್ತೂ ದುಃಖ ಪಡಬಾರದೆಂದು ನೋಡಿಕೊಳ್ಳುತ್ತಿದ್ದ ಉಪೇಂದ್ರನು.
ತದನಂತರ ಇದಾದ್ಮೇಲೆ ಬಾದಾಮಿ ತಾಲೂಕಿನ ಪಿ ಎಸ್ I Shri Vittal Naik ಸಾಹೇಬರು ಕೂಡ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ.
ಇವನು ಉಪೇಂದ್ರನು ಕೇವಲ ಮೂರೇ ತಿಂಗಳಲ್ಲಿ ತನ್ನ ಆಸೆಯನ್ನು ಈಡೇರಿಸಿಕೊಂಡು ನಾನು ತರಬೇತಿಯನ್ನು ಮುಗಿಸಿಕೊಂಡು ಏನೇನೋ ಕನಸುಗಳನ್ನು ಕಟ್ಟಿಕೊಂಡಿದ್ದ.
ದಯವಿಟ್ಟು ಆ ಅವಕಾಶ ಕೊಟ್ಟು ನಂತರ ನಮ್ಮ ಮಾಜಿ ಸೈನಿಕರು ಎಲ್ಲರೂ ಬರಬೇಕು. ಗುಲಾಬ್ ತಾಲೂಕಿನ
ಇದ್ದ ಒಂದು ಚಿಕ್ಕ ಮನೆಯನ್ನು ಚೆನ್ನಾಗಿ ಮನೆಯನ್ನು ಕಟ್ಟಿಸಿ, ಸೊ ನನ್ನ ತಾಯಿ ಮತ್ತು ನನ್ನ ತಂಗಿಯನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಇನ್ನೇನು ದೊಡ್ಡ ದೊಡ್ಡ ಡ್ರೀಮನ್ನು ಇಟ್ಟಿರ್ತಕ್ಕಂಥ ಉಪೇಂದ್ರನು ಇವತ್ತು
ಇನ್ನೋರ್ವ ನಮ್ಮ ತದನಂತರ ಮನೆಯ ಕುಟುಂಬಸ್ಥರಿಗೆ ಕೊನೆಯ ದರ್ಶನವನ್ನು ಪಡೆದುಕೊಳ್ಳಲು ಅವಕಾಶ ಮಾಡಿಕೊಡೋಣ. ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಅಧ್ಯಕ್ಷರು ಅರಕೇರಿ ಸಾಹೇಬರಿಂದ ಒಂದು ಗೌರವ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ನಂತರ ಪೇರೂರು ಪಟ್ಟಣದ ಭಾರತ್ ಮಾತಾ ಕಿ!
ಉಪೇಂದ್ರನ ಅಂತ್ಯಕ್ರಿಯೆಗೆ ಎಲ್ಲರೂ ಅವರ ಸಹೋದರಿ ಆಗಿರ್ತಕ್ಕಂಥ ಆಕಿನ ದುಃಖವನ್ನು ಕೇಳಲು ಎಲ್ಲರ ಕಣ್ಣಲ್ಲೇ ನೀರು ಬರುವಂಥ ತಂಗಿ ಅಷ್ಟೊಂದು ದುಃಖದಿಂದ ಉಪೇಂದ್ರನಿಗೆ ಒಂದು ಸೆಲ್ಯೂಟ್ ಆದರೂ ಪಡೆದು ಉಪೇಂದ್ರ ಎಂದು ಕೂಗಿದಳು.
ಇಂಥ ಸಹೋದರನನ್ನು ನೀಡೋತಾರೆ ಹೆಮ್ಮೆಯಿಂದ ತಮ್ಮನನ್ನು ಕಳಿಸ್ಕೊಡೋರು. ಒಬ್ಬ ಸೈನಿಕನನ್ನು ಕಳೆದುಕೊಂಡ ದುಃಖ ಇಡೀ ಭಾರತದ ನಾಗರಿಕರ ಗೌರವ ಶ್ರದ್ಧಾಂಜಲಿ.
ಆವಾಗ ದುಃಖ ಅಯ್ಯೋ.
ಬೋಲೋ ಭಾರತ್ ಮಾತಾ ಕಿ!
ಅವರ ತಾಯಿಯಾಗಿರ್ತಕ್ಕಂಥ ಅವನಿಗೆ ಉಪೇಂದ್ರನಿಗೆ ಬಂದು ನನ್ನ ಮಗ ದೇಶ ಸೇವೆ ಮಾಡಲು ಹೋಗಿ ಪ್ರಾಣವನ್ನು ಬಿಟ್ಟಿದ್ದಾನಂತಂದರೆ ನಾನು ಒಂದು ಸೆಲ್ಯೂಟನ್ನಾದರೂ ಹೊಡೆಯಬೇಕೆಂದು ಅವರ ತಾಯಿಯ ಕರುಳು ಹೇಗಿತ್ತಂತಂದರೆ ಎಷ್ಟೋ ದುಃಖದಲ್ಲಿದ್ದರೂ ಕೂಡ ತಾಯಿ ಕೂಡ ಮಗನಿಗೆ ಒಂದು ಸೆಲ್ಯೂಟನ್ನು ಹೊಡಿತಾಳೆ. ನಮ್ಮ ಉಪೇಂದ್ರನ
ವೇದಿಕೆ ಮೇಲೆ ಇರ್ತಂತ ಎಲ್ಲರೂ ದಯವಿಟ್ಟು ಕೆಳಗೆ ಹೋಗ್ಬಿಡ್ರಿ. ಬೆಂಡಾಗೈತೆ ನೋಡ್ರಿ, ಆಲ್ರೆಡಿ ವೇದಿಕೆ ಬೆಂಡಾಗೈತಿ. ದಯವಿಟ್ಟು ಯಾರು ಕೆಳಗೆ ಹೋಗ್ರಿ, ದಯವಿಟ್ಟು ಕೆಳಗೆ ಹೋಗ್ರಿ. ವೇದಿಕೆಯನ್ನು ಖಾಲಿ ಮಾಡಬೇಕಾಗಿ ಕೇಳ್ಕೊಳ್ತೇನೆ, ದಯವಿಟ್ಟು ಕೆಳಗೆ ಹೋಗ್ಬಿಡ್ರಿ ಎಲ್ರು. ಎಲ್ಲರೂ ಅಂತಿಮ ಅಂತಿಮ ದರ್ಶನ ಮಾಡ್ಕೊಳ್ರಿ. ಮುಂದ್ ಮುಂದೆ ಹೋಗ್ರವ.
ಉಪೇಂದ್ರನು ಒಂದು ಚಿಕ್ಕ ವಯಸ್ಸಿನಲ್ಲೇ ಸಾಧನೆ ಕೂಡ ಮಾಡಿದ್ದ. ಆದರೆ ಅವನ ಸಹೋದರಿ ದುಃಖವನ್ನು ನೋಡಲಾರದೆ ಬಹಳ ಎಲ್ಲರ ಕಣ್ಣಲ್ಲಿ ಇವತ್ತಿನ ದಿನ ಏನೋ ಒಂದು ನಮ್ಮ ಹಳ್ಳಿಯಲ್ಲಿ, ಒಂದು ಚಿಕ್ಕ ಹಳ್ಳಿಯಲ್ಲಿ ಒಂದು ನಮ್ಮ ಉಪೇಂದ್ರ ದೇಶ ಸೇವೆಯನ್ನು ಮಾಡಲು ಹೋಗಿದ್ದಾನೆ ಎಂಬ ಒಂದು ಖುಷಿ ಇತ್ತು. ಆದರೆ ಇವತ್ತು ನಮ್ಮ ಉಪೇಂದ್ರನು ಎದೆಯ ಮೇಲೆ ಇಪ್ಪತ್ತು ನಾಲ್ಕನೇ ವಯಸ್ಸಿನಲ್ಲೇ ಸೊ ವೀರ ಮರಣವನ್ನು ಹೊಂದಿದ. ಆದರೆ ದೇವರು ಅವನಿಗೆ ಇನ್ನೂ ಬಹಳಷ್ಟು ಕನಸನ್ನು ಕಂಡಿರ್ತಕ್ಕಂಥ ಉಪೇಂದ್ರನು ಇವತ್ತು ಎಲ್ಲರನ್ನೂ ಕೂಡ ಬಿಟ್ಟು ಅಗಲಿದನು.